ಜ್ಞಾನ, ಭಕ್ತಿ, ವಿವೇಕ, ವೈರಾಗ್ಯವನ್ನು ಪಡೆದೇ ತೀರುತ್ತಾರೆ ಎಂದು. ಅವನ ಹಠಮಾರಿ ಒಂದು ರೀತಿಯ ರಾಮಕೃಷ್ಣರು. ರಾಮಕೃಷ್ಣರು ಇನ್ನೊಬ್ಬರಿಗೆ ನೋವಾಗದಂತೆ ನಡೆದುಕೊಳ್ಳುತ್ತಿದ್ದರು. ಒಂದು ಸಲ ಕಾಳಿ ದೇವಸ್ಥಾನಕ್ಕೆ ಕೈ ಮುಗಿದು ಒಳಗೆ ಬರುವಾಗ ರಾಮಕೃಷ್ಣರಿಗೆ ಮಥುರನಾಥನೇ ಕಾಣಿಸಿದ. ಆಗ ರಾಮಕೃಷ್ಣರೇ ವಿನಯದಿಂದ ಕೇಳ್ಕೊಳ್ತಾರೆ. ಆವಾಗ ಅವರು ಆವಾಗ ಅವ್ರಿಗೆ ಆಸೆ ಹುಟ್ಟುತ್ತೆ, ನಾನು ಕಾಳಿ ದೇವಸ್ಥಾನಕ್ಕೆ ಪೂಜಾರಿ ಆಗಬೇಕು ಅಂತ. ನಾನು ತಾಯಿ ಕಾಳಿಯ ದೇವಸ್ಥಾನಕ್ಕೆ ಅರ್ಚಕನನ್ನಾಗಿ ನೇಮಕ ಮಾಡುತ್ತೀರಾ ಅಂತ ಅವರೇ ಕೇಳ್ಕೊಂತಾರೆ. ಆವಾಗಿನಿಂದ ಅವರು ಕಾಳಿ ಮಾತೆಗೆ ಅರ್ಚಕರಾಗಿ ಸೇರ್ಕೊಳ್ತಾರೆ. ಆದರೆ ತಾಯಿ ಕಾಳಿಯ ಒಡವೆಗಳನ್ನು ಮಾತ್ರ ನನ್ನ ಕಡೆ ಕೊಡಬೇಡ, ಅದನ್ನು ನಾನು ಕಾಯೋ ಕೆಲಸ ಮಾಡಲ್ಲ, ಬೇಕಾದಷ್ಟು ಬೇಕಾದ್ರೆ ಅಲಂಕಾರ ಮಾಡಿ ನಾನು ಆಕೆನ ಪೂಜಿಸ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಅದನ್ನು ಹೃದಯರಾಮನಿಗೆ ಒಡವೆಗಳ ಒಪ್ಪಿಗೆಯನ್ನು ಅವರಿಗೆ ಕೊಟ್ಟು ಇವರು ಪೂಜೆಗೆ ನಿಲ್ತಾರೆ. ಒಂದು ಸಲ ಕೃಷ್ಣಾಷ್ಟಮಿಯ ದಿನ ರಾಧಾಕಾಂತ ದೇವಸ್ಥಾನದಲ್ಲಿ ಬಾಲ ವಿಗ್ರಹ ಎತ್ತುಕೊಂಡು ಹೋಗುವಾಗ ಚಂದ್ರಕಾಂತ ಶಿಲೆ ಹಾಸಿದ್ರು. ಅಂದರೆ ಜಾರು ಅಂತ ಟೈಲ್ಸ್ ಅಂತೀವಲ್ಲ, ಆ ಥರ ಅವಾಗ ಅಲ್ಲಿ ಕಲ್ಲುಗಳಿದ್ವು, ಅಂಥವು ಹಾಸಿದ್ರು ದೇವಸ್ಥಾನದಲ್ಲಿ ಚೆನ್ನಾಗಿ ಕಾಣಲಿ ಅಂತ. ಶಿಲೆ ಹಾಸಿದ ನೆಲದ ಮೇಲೆ ಜಾರಿ ಅರ್ಚಕರು ಬಿದ್ದುಬಿಡ್ತಾರೆ. ಅಂದರೆ ಯಾರು ಬೇರೆ ಅರ್ಚಕರು ಪೂಜೆ ಮಾಡ್ಬೇಕಾದ್ರೆ ರಾಮಕೃಷ್ಣ ಇರಲ್ಲ. ಆವಾಗ ಆ ರಾಧಾಕಾಂತನ ಅಂದರೆ ರಾಧಾಕೃಷ್ಣನ ಶಿಲೆಯನ್ನು ತಗೊಂಡು ಬರ್ಬೇಕಾದ್ರೆ ಬಿದ್ದುಬಿಡ್ತಾರೆ. ಕೃಷ್ಣನ ಮೂರ್ತಿ ಬಿದ್ದು ಕಾಲೇ ಮುರಿದು ಹೋಯಿತು, ಕಾಲು ಮುರಿದು ಹೋಗುತ್ತೆ. ಚೈತನ್ಯ ಸ್ವರೂಪನಾದ ಆ ಮೂರ್ತಿಯನ್ನು ಎಸೆಯಲು ಇಷ್ಟ ಆಗದೆ ರಾಸಮಣಿ ಪಂಡಿತರನ್ನು ಕಳಿಸಿದರು. ಬಹಳ ಮೂರ್ತಿ ಮುರಿತು ಅಂದ್ರೆ ಹಾಕ್ಬಿಡ್ತೀವಿ, ಅದು ನಮ್ಮ ವಾಡಿಕೆ ಇರೋದೇ ಹಂಗೆ. ಅದಕ್ಕೆ ರಾಣಿ ಹಿರಿಯ ಭಟ್ಟಾಚಾರ್ಯರನ್ನು ಕೇಳೋಣ ಅಂತ ಹೇಳ್ತಾರೆ. ರಾಮಕೃಷ್ಣರನ್ನು ಕೇಳೋಣ, ಅವ್ರು ಏನು ಹೇಳ್ತಾರೆ ನೋಡೋಣ ಅಂತ ಕರೀತಾರೆ. ಆಗ ಭಗವಂತನ ಸ್ಮರಣೆಯಲ್ಲಿ ತಲ್ಲೀನರಾಗಿದ್ದ ರಾಮಕೃಷ್ಣರು ಧ್ಯಾನವಾದ ಮೇಲೆ ಬರ್ತಾರೆ. ಬಂದ ಮೇಲೆ ಅದನ್ನು ನೋಡಿ ಹೇಳ್ತಾರೆ, ರಾಣಿ ಅದು ಈ ಥರ ಹೇಳಿದರೆ ಅದನ್ನು ಸಮುದ್ರದಲ್ಲಿ ನದಿಯಲ್ಲಿ ಹಾಕ್ಬಿಡೋಣ ಅಂತ ಹೇಳಿದ್ದಾರೆ ಅಂತ ಕೇಳಿದಾಗ, ರಾಣಿಯ ಅಳಿಯನಿಗೆ ಕಾಲು ಮುರಿದರೆ ಹೊಸ ಅಳಿಯನ್ ತರ್ತಾರೇನು ಅಂತ ಕೇಳ್ತಾರೆ ರಾಮಕೃಷ್ಣರು. ಇವಾಗ ಅಳಿಯಂದು ಕಾಲು ಮುರಿದು ಬಿಡ್ತು, ಜಾರು ಬಿದ್ದು ಅಂದಾಗ ಆ ಹೊಸ ಅಳಿಯನ್ ತರಕ್ಕಾಗ ತರ್ತಾರೇನು ಅಂತ ಕೇಳ್ತಾರೆ. ಆವಾಗ ಅವರೇ ಅದನ್ನು ತಗೊಂಡೋಗಿ ರಿಪೇರಿ ಮಾಡ್ತಾರೆ. ಯಾವ ರೀತಿ ಇರುತ್ತಾರೆ, ರಿಪೇರಿ ಮಾಡುವುದು ಯಾರು ಎಂದು ಕೇಳಿದಾಗ ರಾಮಕೃಷ್ಣರೇ ಮೊದಲಿನ ಥರ ಮೂರ್ತಿಯನ್ನು ರಿಪೇರಿ ಮಾಡಿಕೊಂಡು ತಂದರು. ಆಗ ರಾಣಿ ರಾಸಮಣಿ ಮಥುರನಾಥನಿಗೂ ರಾಮಕೃಷ್ಣರಿಗೂ ಬಹಳ ಆಶ್ಚರ್ಯ ಆಯಿತು. ಅವರಿಗೆ ಗೌರವ ಹೆಚ್ಚಾಯಿತು. ಯಾರಿಗೆ? ರಾಮಕೃಷ್ಣನ ಬಗ್ಗೆ ಬಹಳ ಗೌರವ ಹೆಚ್ಚಾಯಿತು. ರಾಣಿ ರಾಸಮಣಿ ಜಾನ್ ಬಜಾರಲ್ಲಿ ದಕ್ಷಿಣೇಶ್ವರಕ್ಕೆ ಬಂದಿದ್ದಾಳೆ. ಗಂಗೆಯಲ್ಲಿ ಸ್ನಾನ ಮಾಡಿ ಕಾಳಿ ದೇವಸ್ಥಾನಕ್ಕೆ ಬಂದು ಕಾಳಿ ಮಾತೆಗೆ ನಮಸ್ಕಾರ ಮಾಡ್ತಾ ಇದ್ದಾಳೆ. ರಾಮಕೃಷ್ಣರಿಗೆ ಕೆಲವು ಭಜನೆಗಳು ಹಾಡಪ್ಪ ಅಂತ ಕೇಳ್ತಾರೆ. ರಾಮಕೃಷ್ಣರಿಗೆ ತುಂಬ ಚೆನ್ನಾಗಿ ಹಾಡೋರು. ಒಪ್ಪಿ ಹಾಡಲು ಶುರು ಮಾಡಿದರು. ರಾಸಮಣಿ ಭಜನೆ ಕೇಳುತ್ತಾ ಕೇಳುತ್ತಾ ಇದ್ದಕ್ಕಿದ್ದಂತೆ ಅವಳ ಮನಸ್ಸು ಬೇರೆ ಕಡೆಗೆ ಹೋಗ್ಬಿಡುತ್ತೆ. ಎಷ್ಟು ಜಲ್ದಿ ಗುರುತಿರ್ತಾರೆ ನೋಡಿ. ಕೋರ್ಟ್ ಕೇಸ್ ಬಗ್ಗೆ ಹೋಗ್ಬಿಡುತ್ತಾಳೆ. ಒಂದು ಏನು ಕೇಸ್ ಇರುತ್ತೆ ಕೋರ್ಟ್ ಬಗ್ಗೆ ಮನಸ್ಸು ಹೋಯಿತು. ರಾಮಕೃಷ್ಣರು ಭಜನೆ ಹಾಡುವುದನ್ನು ನಿಲ್ಲಿಸಿ ರಾಣಿಯ ಕಪಾಳಕ್ಕೆ ಬಾರಿಸಿದರು. ಎದ್ದು ಬಂದು ಕಪಾಳಕ್ಕೆ ಹೊಡಿತಾರೆ. ಅವ್ರಿಗೆ ಅವಳೇ ಗೊತ್ತಾಗ್ಬಿಡುತ್ತೆ, ಇವ್ರು ಯಾರ್ಯಾರ ಮನಸ್ಸಿನಲ್ಲಿ ಯಾರ್ಯಾರಿದ್ದಾರೋ ಏನೇನು ಮಾಡ್ತಾರೋ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಬಾರಿಸಿದರು. ದೇವರ ಸನ್ನಿಧಿಯಲ್ಲಿಯೇ ದಲ್ಲಿ ಅದೇ ಯೋಚನೆ, ದೇವರ ಸನ್ನಿಧಿಯಲ್ಲಿಯೂ ನಿನ್ಗೆ ಅದೇ ಯೋಚನೆನಾ ಅಂತ ಕೇಳ್ತಾರೆ. ಆವಾಗ ಸಾಮಾನ್ಯ ಅರ್ಚಕರು ಅಲ್ಲ ಇವರು ಅಂತ ತಿಳ್ಕೊಂತಾರೆ ರಾಣಿ. ಯೋಚನೆ ಎಲ್ಲ ಯಾವ ಕಡೆ ಹೋಗಿತ್ತು, ಎಂಥ ತಪ್ಪು ಮಾಡಿದೆ ಜನ, ರಾಮಕೃಷ್ಣರೇ ನನ್ನನ್ನು ಎಚ್ಚರಿಸಿದರು. ಆವಾಗಲಿಂದ ಇನ್ನೂ ಹೆಚ್ಚಿಗೆ ಆಗುತ್ತೆ ಅವರ ಗೌರವ. ಜನರು ಹುಚ್ಚು ಪೂಜಾರಿ ಯಜಮಾನಿಯನ್ನು ಒಡೆದನಲ್ಲ ಅಂತ ಬೈಕಂತಾರೆ. ಅವ್ರು ಸ್ವಲ್ಪ ಹುಚ್ಚಿನಂತ ನಟನೆ ಮಾಡ್ತಾ ಇರ್ತಾರೆ. ಅವ್ರದ್ದು ಭಾಳ ಕೇಳಬೇಕು ರಾಮಕೃಷ್ಣಂದು. ಒಂಥರ ಬಾಲಾವಸ್ಥೆಗೆ ಹೋದಾಗ ಬಾಲಕನಾಗ್ಬಿಡ್ತಾ ಇದ್ರು. ಆ ಥರ ಹೊಡೆದನಲ್ಲ. ಅಷ್ಟರಲ್ಲಿ ರಾಣಿಯು ಕಿರಿಯ ಭಟ್ಟಾಚಾರ್ಯನನ್ನು ಏನೂ ಅನ್ನಬೇಡಿ, ಏನೂ ತಪ್ಪಿಲ್ಲ ಅವರದ್ದು, ನನ್ನದೇ ತಪ್ಪು ಅಂತ ಹೇಳಿದ. ಈತ ಸಾಮಾನ್ಯ.